ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you. ನಿಮ್ಮ ಮನೆಯಲ್ಲಿ ನಾಯಿ ಸಾಕಿದ್ದೀರಾ? ಬೀದಿ ನಾಯಿಗಳ ಬಗ್ಗೆ ಈ ಥರ ಸರ್ಕಾರ ನಿರ್ಧಾರ ಸರಿನಾ ಹೇಳಿ ಫ್ರೆಂಡ್ಸ್. ತುಂಬ ಬೇಜಾರಾಗ್ತಾ ಇದೆ. ಏನೋ ಟ್ವೆಂಟಿ ನೈನ್ಗೆಲ್ಲ ಬೀದಿ ನಾಯಿಗಳಿಗೆ ತೊಗೊಂಡೋಗ್ತಾರಂತೆ. ತುಂಬ ಬೇಜಾರಾಗ್ತಾ ಇದೆ ಬೀದಿ ನಾಯಿಗಳು ನೋಡಿಬಿಟ್ಟು.
ಕೆಲವೊಬ್ಬರಿಗೆ ಇಷ್ಟನೇ ಇರಲ್ಲ ನಾಯಿಗಳಂದರೆ, ಹೊಡಿತಾರೆ. ಊಟ ಹಾಕದೇ ಇದ್ದರೂ ಪರವಾಗಿಲ್ಲ, ಹೊಡಿತಾರೆ. ಪಾಪ ಹೊಟ್ಟೆ ಹಸಿದು ಬೊಗಳ್ತವೆ ಬೊಗಳ್ತವೆ, ಡಿಸ್ಟರ್ಬ್ ಮಾಡ್ತವೆ ಅಂತ ಎಲ್ಲನೂ ತೊಗೊಂಡು ಹೋಗ್ಬಿಟ್ರೆ ಸರಿನಾ ಇದು? ನವೆಂಬರ್ ಟ್ವೆಂಟಿ ನೈನ್ಗೆ ಎಲ್ಲ ಬೀದಿ ನಾಯಿಗಳಿಗೆ ತೊಗೊಂಡು ಹೋಗ್ತಾರಂತೆ. ಪಾಪ ಅದನ್ನು ಒಂದು ಜೀವ ಅಲ್ವಾ? ಬೀದಿ ನಾಯಿಗಳಂದ್ರೆ ಏನು? ಯಾರು ಹಾಕಿದ್ರೆ ತಿಂತವೆ. ಮೊನ್ನೆ ಹೋದ ತಿಂಗಳು, ಒಂದು ಎರಡು ತಿಂಗಳ ಹಿಂದೆ ಎಲ್ಲ ನಾಯಿಗಳಿಗೆ ಆಪ್ರೇಷನ್ ಮಾಡಿಸಿದ್ರು ಬೀದಿ ನಾಯಿಗಳಿಗೆಲ್ಲ. ಇವಾಗ ನೋಡಿದ್ರೆ ಎಲ್ಲ ತೊಗೊಂಡು ಹೋಗ್ತಾರಂತೆ, ಎಲ್ಲೋ ಗಡೀಪಾರು ಮಾಡ್ತಾರಂತೆ, ಏನೇನೋ ನ್ಯೂಸ್ ಬರ್ತಾ ಇದೆ. ಸರ್ಕಾರಕ್ಕೆ ಕರುಣೆನೇ ಇಲ್ಲ.